ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Beena Chandru. ನಾನು ಈ ದಿನ ಹೆಸರುಬೇಳೆ ಸೌತೆಕಾಯಿದು ಒಂದು ಗೊಜ್ಜನ್ನು ಚಪಾತಿ ಜೊತೆಗೆ ತಿನ್ನುವಂತಹ ಒಂದು ಗೊಜ್ಜನ್ನು ತಿಳಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ಮೊದಲಿಗೆ ನಾನು ಇಲ್ಲಿ ಎರಡು ಸೌತೆಕಾಯಿನ ತಗೊಂಡಿದ್ದೀನಿ, ಎಳೆಯದಾಗಿರೋವಂಥದ್ದು ಸೌತೆಕಾಯಿನ ತಗೊಂಡು ಅದನ್ನು ಸುತ್ತ ಈ ರೀತಿ ಸಿಪ್ಪೆ ತೆಗೆದುಕೋಬೇಕು. ಸಿಪ್ಪೆಯನ್ನು ತೆಗೆದುಕೊಂಡು ಅದನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಅದರದ್ದು ತಿರುಳು ಇರುತ್ತಲ್ಲ, ಬೀಜಗಳೆಲ್ಲ, ಅದನ್ನು ಹಿಂಗೆ ತೆಗೆದು ಎಲ್ಲನೂ ಸ್ವಲ್ಪ ಇದು ಮಾಡ್ಕೋಬೇಕು. ಮಾಡಿಕೊಂಡು ಬರೀ ಇದನ್ನು ಒಳಗೆ ಸೌತೆಕಾಯಿ ಇದನ್ನು ಮಾತ್ರ ಉಪಯೋಗಿಸ್ಬೇಕು ಈ ಗೊಜ್ಜಿಗೆ. ಈ ರೀತಿ ಎಲ್ಲನೂ ಹಿಂಗೆ ತಿರುಳನ್ನು ತೆಗೆದುಕೊತಾ ಇದ್ದೀನಿ ನೋಡಿ. ಈ ರೀತಿ ತೆಗೆದು ಇಟ್ಕೊಂಡು ಆಮೇಲೆ ಅದನ್ನು ಹೆಚ್ಚಿಟ್ಕೋಬೇಕು. ಈ ಸೌತೆಕಾಯಿ ಏನಕ್ಕೆ ಉಪಯೋಗ ಅಂತ ನೋಡೋದಾದರೆ, ಸೌತೆಕಾಯಿ ನಮ್ಮ ದೇಹದಲ್ಲಿ ನೀರಿನ ಅಂಶವನ್ನು ಹೆಚ್ಚು ಮಾಡುತ್ತೆ, ಮತ್ತು ಬಾಡಿಯನ್ನು ತಂಪು ಮಾಡೋದಲ್ಲದೆ ಇದು ಬಾಡಿನಲ್ಲಿರೋ ಸೋಡಿಯಂ ಕಂಟೆಂಟನ್ನು ಸಹ ಕಮ್ಮಿ ಮಾಡುತ್ತೆ. ಯಾವಾಗ ದೇಹದಲ್ಲಿ ಸೋಡಿಯಂ ಕಂಟೆಂಟ್ ಕಡಿಮೆ ಆಗುತ್ತೋ ನಮಗೆ ಬ್ಲಡ್ ಪ್ರೆಷರೂ ಸಹ ಕಡಿಮೆ ಆಗುತ್ತೆ. ಈಗ ಈ ಸೌತೆಕಾಯಿನ ಕಟ್ ಮಾಡಿ ಇಟ್ಕೊಂಡಿರೋದನ್ನು ನಾನು ಒಂದು ಕಡೆ ತೆಗೆದಿಟ್ಕೊಂಡು ಹೆಸರುಬೇಳೆನ ಹುರ್ಕೋತಾ ಇದ್ದೀನಿ. ಹೆಸರುಬೇಳೆ ಅದರದ್ದು ಹಸ್ಕು ವಾಸನೆ ಹೋಗೋವರೆಗೂ, ಹಸಿ ವಾಸನೆ ಈ ರೀತಿ ಹುರ್ಕೋಬೇಕು. ಕೆಂಪಗಾಗೋವರೆಗೂ, ಒಂದು ಸಲ ಘಮ್ ಅಂತ ಬರೋವರೆಗೂ ಅದನ್ನು ಈ ರೀತಿ ಹುರ್ಕೋಬೇಕು. ನಾನಿಲ್ಲಿ ಸುಮಾರು ಹಂಡ್ರೆಡ್ ಗ್ರಾಮ್ಸಷ್ಟು ಹೆಸರುಬೇಳೆನ ತೊಗೊಂಡಿದ್ದೀನಿ. ಈಗ ಹೆಸರುಬೇಳೆನ ತೊಳೆದು ಇಟ್ಕೊಂಡಿದ್ದೆ ಹುರಿದು. ಆ ಹೆಸರುಬೇಳೆನ ನಾನು ಒಂದು ಕುಕ್ಕರ್ಗೆ ಒಂದು ಕಪ್ಪು, ಎರಡು ಕಪ್ಪಷ್ಟು ನೀರು ಹಾಕಿ, ಹೆಸರುಬೇಳೆನ ಹಾಕಿ, ಸೌತೆಕಾಯಿನೂ ಹಾಕಿ, ಇದನ್ನು ನಾನು ಸ್ವಲ್ಪ ಉಪ್ಪಾಕಿ ಲಿಡ್ಡನ್ನು ಮುಚ್ಚಿ ಇದನ್ನು ವಿಷಲ್ ಮಾಡಿಸ್ಕೊತೀನಿ. ಒಂದು ಟೂ ತ್ರೀ ವಿಷಲ್ಸ್ ಹಾಕಬೇಕು, ಚೆನ್ನಾಗಿ ಬೆಂದಿರಬೇಕು. ಇವಾಗ ನೋಡಿ, ಇದು ಚೆನ್ನಾಗಿ ಬೆಂದಿದೆ. ಇದನ್ನು ಇವಾಗ ಇದಕ್ಕೆ ಒಂದು ಒಗ್ಗರಣೆ ಕೊಟ್ಕೋಬೇಕಾಗತ್ತೆ. ಈಗೆಲ್ಲ ಸುಮಾರು ಬೆಂದಿದೆ ನೈಂಟಿ ಪರ್ಸೆಂಟಷ್ಟು. ಈಗ ಈರು ಸಾಸಿವೆ ಈರುಳ್ಳಿ ಒಗ್ಗರಣೆ ಕೊಡಬೇಕು ಇದಕ್ಕೆ. ಮೊದಲಿಗೆ ಒಂದು ಒಗ್ಗರಣೆ ಇದಕ್ಕೆ ಬೌಲಿಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಈಗ ಈ ಸಾಸಿವೆ ಚಟಪಟ ಅಂತ ಸಿಡಿದ್ಮೇಲೆ ಇದಕ್ಕೆ ಸ್ವಲ್ಪ ಈರುಳ್ಳಿ ಸಹ ಸೇರಿಸ್ತಾ ಇದ್ದೀನಿ. ಹಸಿಮೆಣಸಿಕಾಯಿ ಒಂದು ಎರಡು ಮೂರು ಹಸಿಮೆಣಸಿಕಾಯಿ, ಕರಿಬೇವು, ಒಂದು ಈರುಳ್ಳಿ ತೊಗೊಂಡಿದ್ದೀನಿ ಇದಕ್ಕೆ. ಇದನ್ನು ಇಷ್ಟನೂ ಚೆನ್ನಾಗಿ ಆಯಿಲ್ನಲ್ಲಿ ಫ್ರೈ ಮಾಡ್ಕೋಬೇಕು. ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇವಾಗ ಬೆಂದಿರೋ ಅಂತಹ ಈ ಹೆಸರುಬೇಳೆ ಸೌತೆಕಾಯಿಗೆ ಈ ಇದನ್ನು ಕಟ್ ಮಾಡಿ ಇಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಇದು ಚೆನ್ನಾಗಿ ಒಗ್ಗರಣೆ ಚೆನ್ನಾಗಿ ಇದಾದರೆ ಚೆನ್ನಾಗಿ ಬೆಂದ ನಂತರ ಇದನ್ನು ಇವಾಗ ಈ ಬೆಂದಿರೋ ಅಂತಹ ಸೌತೆಕಾಯಿ ಹೆಸರುಬೇಳೆ ಇದಕ್ಕೆ ಮಿಶ್ರಣಕ್ಕೆ ನಾವು ಇದನ್ನು ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಒಂದೆರಡು ತಿರುಗಿಸಿ ಇನ್ನೊಂದು ಐದು ನಿಮಿಷ ಕುದಿಸ್ಕೋಬೇಕು. ಕುದಿಸ್ಕೊಂಡ್ರೆ ಹೆಸರುಬೇಳೆ ಸೌತೆಕಾಯಿ ತೊವ್ವೆ ತಯಾರಾಗಿರುತ್ತೆ. ನೀವು ಬೇಕಾದರೆ ಇದಕ್ಕೆ ಸ್ವಲ್ಪ ಹಿಂಗಾಕು ಸಹ ಒಗ್ಗರಣೆ ಮಾಡ್ಕೋಬಹುದು. ಇದು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಚಪಾತಿ ಜೊತೆ. ಚಪಾತಿ ಹೀಟು ಅಂತ ಫೀಲ್ ಆದವರು ಇದನ್ನು ಮಧ್ಯ ಸ ಒಂದು ತಂಪಾಗಿರೋ ಥರನೂ ಉಪಯೋಗಿಸ್ಬೋದು. ವೀಕ್ಷಕರೇ, ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನೀವು ಟ್ರೈ ಮಾಡಿ. Thank you for watching. Please subscribe me.